Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಪೀಕೋ ಮಷೀನಲ್ಲಿ zigzag ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಫಸ್ಟು ಸ್ಯಾರಿನ ಸಮವಾಗಿ ಕಟ್ ಮಾಡ್ಕೊಬೇಕು. ಆಮೇಲೆ ಈಗ ಸ್ಟಾರ್ಟ್ ಮಾಡೋಣ ಹೇಗೆ ಅಂತ. ಫಸ್ಟು ಒಂದು 2-3 ಇಂಚು ಗ್ಯಾಪಲ್ಲಿ ನಾವು ಈ ಒಂದು ಏನಿದೆ ಫೂಟನ್ನು ಇಳಿಸ್ಕೋಬೇಕು. ನಂತರ ನಾವು ಈ ಫೂಟನ್ನು ಇಳಿಸ್ಕೊಂಡು ಈ ಮುಂದುಗಡೆ ಏನಿದೆ ಬಟ್ಟೆ ಅದನ್ನು ಸ್ವಲ್ಪ ನಾವು ಎತ್ತಿ ಹಿಡಿಬೇಕು ಫ್ರೆಂಡ್ಸ್. ಆವಾಗ ಪೀಕೋದಲ್ಲಿ ಈ ಫೂಟ್ ಏನಿದೆ ಪೀಕೋ ಫೂಟಲ್ಲಿ ಈಸಿಯಾಗಿ ಅದು ಮೂವ್ ಆಗುತ್ತೆ. ಇಲ್ಲಿ ನಮ್ಮ ಕೆಲಸ ಏನೂ ಇರೋದಿಲ್ಲ, ಜಸ್ಟ್ ಆ ಬಟ್ಟೆನ ಮೇಲಕ್ಕೆ ಎತ್ತಿ ಹಿಡಿಬೇಕಷ್ಟೆ. ಒಂದು ಅರ್ಧ ಇಂಚಷ್ಟು ನಾವು ಫೋಲ್ಡ್ ಆಗೋ ರೀತಿಯಲ್ಲಿ ಈ ರೀತಿ ಮಡಚಿ ಇಡಬೇಕು. ಆವಾಗ ತಾನಾಗೆ ಅದು ಈಸಿಯಾಗಿ ಮೂವ್ ಆಗುತ್ತೆ. ಹಿಂದ್ಗಡೆ ಏನಿದೆ ಅಲ್ಲಿ ಎಳಿಬಾರ್ದು, ಜಸ್ಟ್ ಅಲ್ಲಿ ಬಟ್ಟೆನ ಇಟ್ಕೋಬೇಕು ಅಷ್ಟೇ ನಾವು. ನೋಡಿ ಫ್ರೆಂಡ್ಸ್, ಎಷ್ಟು ಸಲೀಸಾಗಿ ಅದು ಹೋಗ್ತಾ ಇದೆ. ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಇದ್ದರೆ ಅವಾಗವಾಗ ನಾವು ಕಟ್ ಮಾಡ್ಕೊತಾ ಹೋಗಬೇಕು. ಸೊ ಒಂದು 2-3 ನಿಮಿಷದಲ್ಲೇ ನಿಮಗೆ ಒಂದು ಸೈಡು ಏನಿದೆ ಅದು ಬೇಗನೆ ಮುಗಿದೋಗುತ್ತೆ. ನೀಟ್ ಫಿನಿಶಿಂಗ್ ಬರಬೇಕು ಅಂದರೆ ಆ ಥ್ರೆಡ್ ಎಲ್ಲ ಏನಿದೆ ಅವಾಗವಾಗೆ ಕಟ್ ಮಾಡ್ಕೊತಾ ಇರಬೇಕು, ಅದು ಬಿಟ್ಕೊತಾನೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಇನ್ನೇನು ಮುಗೀತಾ ಬಂತು. ಸೊ ಒಂದು 2-3 ನಿಮಿಷದಲ್ಲೇ ನೀವು ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸೈಡು zigzag ಮಾಡಿಬಿಡ್ಬೋದು. ಇನ್ನೇನು ಲಾಸ್ಟಿಗೆ ಬಂತು. ಜರಿ ಇದ್ದಾಗಲೂ ಕೂಡ ಅದು ಈಸಿಯಾಗಿ ಮೂವ್ ಆಗುತ್ತೆ. ತುಂಬ ದಪ್ಪ ಜರಿ ಇದ್ದಾಗ ನಾವು ಬೇರೆ ರೀತಿ ಫೋಟು ಸಿಗುತ್ತೆ ಪಿಕೋದು, ಅದನ್ನು ಹಾಕ್ಕೊಂಡು ನಾವು ಹೊಲಿಬೇಕು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗು ಬಂದಿದೆ. ಈಗ ನಾವು ಲಾಸ್ಟ್ ಎಡ್ಜು ಏನು 3 ಇಂಚು ಬಿಟ್ಟಿದ್ವಿ ಅದನ್ನು ಸೀರೆ ಸೀದಾ ಮಾಡ್ಕೊಂಬಿಟ್ಟು ಅಲ್ಲೂ ಕೂಡ ಎಕ್ಸ್ಟ್ರಾ ಥ್ರೆಡ್ ಇದೆ ಕಟ್ ಮಾಡ್ಕೋಬೇಕು. ಫಸ್ಟು ನಾವು ಉಲ್ಟಾ ಇಟ್ಕೊಂಬಿಟ್ಟು ಸೀರೆ zigzag ಮಾಡಿರ್ತೀವಿ. ಈಗ 3 ಇಂಚ್ ಏನು ಬಿಟ್ಟಿದ್ವಲ್ಲ ಅದನ್ನು ಸೀರೆ ಸೀದಾ ಇಟ್ಕೊಂಬಿಟ್ಟೆ ನಾವು ಈ ರೀತಿ ಪೀಕೋ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಅದು ಫಿನಿಶಿಂಗ್ ಆಯಿತು.
ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.